ಸ್ನೇಹಿತರೆ, kannada ಚಿತ್ರರಂಗದ ಕಿರುತೆರೆಯಲ್ಲಿ ನಟಿಸುತ್ತಿರುವ ಖ್ಯಾತ ಸೀರಿಯಲ್ ನಟಿ shobithashivanna ಅವರು ಕೊನೆ ಉಸಿರೆಳೆದಿದ್ದಾರೆ. ಇದೀಗ ಅವರ ಕುಟುಂಬ ಯಾರು, ಅವರ ಪತಿ ಯಾರು, ಅವರಿಗೆ ಮಕ್ಕಳಿದ್ದಾರಾ, ಏನಿದು ಸುದ್ದಿ, ಯಾಕೆ ಇವರು ಸಾವನ್ನಪ್ಪಿದ್ರು, ಇವರ ಫ್ಯಾಮಿಲಿ ಯಾರು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮುನ್ನ ನಿಮಗೂ ಕೂಡ ಈ ನಟಿ ಅಗಲಿರುವುದರಿಂದ ಬೇಸರ ತಂದಿದ್ದರೆ ತಪ್ಪದೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೌದು, ಬ್ರಹ್ಮಗಂಟು ಸೀರಿಯಲ್ ಖ್ಯಾತಿಯ ನಟಿ shobithashivanna ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ನಟಿಯ ಸಾವಿನ ಸುದ್ದಿ ಕೇಳಿ ಇದೀಗ ಇಡೀ ಚಿತ್ರರಂಗವೇ ಬೆಚ್ಚಿ ಬಿದ್ದಿದೆ. ಸ್ಯಾಂಡಲ್ವುಡ್ನ ಖ್ಯಾತ ನಿರ್ದೇಶಕ ಗುರುಪ್ರಸಾದ್ ಆತ್ಮಹತ್ಯೆಗೆ ಶರಣಾಗಿ ಇನ್ನೂ ಒಂದು ತಿಂಗಳು ಕೂಡ ಕಳೆದಿಲ್ಲ. ಅಷ್ಟರಲ್ಲೇ ಮತ್ತೊಬ್ಬ ಸ್ಟಾರ್ ನಟಿ ಸಾವನ್ನಪ್ಪಿರುವುದು ಚಿತ್ರರಂಗಕ್ಕೆ ಅರಗಿಸಿಕೊಳ್ಳಲಾಗದ ಘಟನೆಯಾಗಿದೆ. ಇನ್ನು ನಟಿ shobitha ಅವರು ಹಲವು ವರ್ಷಗಳಿಂದ ಸೀರಿಯಲ್ಗಳಲ್ಲಿ ನಟಿಸುತ್ತಾ ತಮ್ಮ ನಟನೆಯ ಮೂಲಕ ಛಾಪು ಮೂಡಿಸಿದವರು. ಯಾವ ಪಾತ್ರ ಕೊಟ್ಟರೂ ಅದಕ್ಕೆ ಅನುಗುಣವಾಗಿ ಪರಕಾಯ ಪ್ರವೇಶ ಮಾಡಿ ತಮ್ಮ ಆಕ್ಟಿಂಗ್ ಮೂಲಕ ಕರುನಾಡ ಜನರ ಮನಕದ್ದವರು. ಹೀಗೆ ಕಿರುತೆರೆಯಲ್ಲಿ ಒಳ್ಳೆ ಡಿಮ್ಯಾಂಡ್ ಗಿಟ್ಟಿಸಿಕೊಂಡಿದ್ದ ನಟಿ ಕಳೆದ ವರ್ಷವಷ್ಟೇ ವೈವಾಹಿಕ ಜೀವನಕ್ಕೆ ಕಾಲಿಟ್ಟಿದ್ದರು. ಹೌದು, ನಟಿ shobithashivanna ಯಾವುದೇ ಪಾತ್ರ ಕೊಟ್ಟರೂ ತಮ್ಮ ಪಾತ್ರಕ್ಕೆ ಒಂದು ಅರ್ಥವನ್ನ ತಂದುಕೊಡುತ್ತಿದ್ದರು. ಬ್ರಹ್ಮಗಂಟು ಧಾರಾವಾಹಿ ಅಷ್ಟೇ ಅಲ್ಲದೆ ನಟಿ ದೀಪವೂ ನಿನ್ನದೇ ಗಾಳಿಯೂ ನಿನ್ನದೇ, ಕೃಷ್ಣ ರುಕ್ಮಿಣಿ, ಗಾಳಿಪಟ, ಮಂಗಳಗೌರಿ, ಮನೆಯವರು ಮನೆ ದೇವರು ಹೀಗೆ 12ಕ್ಕೂ ಹೆಚ್ಚು ಧಾರಾವಾಹಿಗಳಲ್ಲಿ ನಟಿಸಿ ಸೈ ಎನಿಸಿಕೊಂಡವರು. ಇನ್ನು 2010ರಲ್ಲಿ ನಟನೆಯ ಮೂಲಕ ವೃತ್ತಿ ಜೀವನಕ್ಕೆ ಕಾಲಿಟ್ಟ ಇವರು 2023ರವರೆಗೂ ಧಾರಾವಾಹಿಗಳಲ್ಲಿ ಸಕ್ರಿಯರಾಗಿದ್ದರು. ಕಳೆದ ಒಂದು ವರ್ಷದ ಹಿಂದೆ ಮದುವೆಯಾದ ನಟಿ ನಟನೆಯನ್ನ ತೆರೆದು ತಮ್ಮ ಪತಿಯ ಜೊತೆಗೆ ಹೈದರಾಬಾದ್ನಲ್ಲಿ ಹೋಗಿ ಸೆಟಲ್ ಆಗಿದ್ದರು. ಕಳೆದ ವರ್ಷ ಕದ್ದು ಮುಚ್ಚಿ ಮದುವೆಯಾಗಿದ್ದ ಅವರು ತಮ್ಮ ವಿವಾಹದ ಕುರಿತ ಯಾವುದೇ ಮಾಹಿತಿಯನ್ನ ಇದುವರೆಗೂ ಬಿಚ್ಚಿಟ್ಟಿರಲಿಲ್ಲ. ತಮ್ಮ ಪತಿ ಯಾರು, ಆತನ ಕೆಲಸ ಏನು ಎಂಬುದನ್ನ ಸಹ ಹೇಳಿಕೊಂಡಿರಲಿಲ್ಲ. ಇನ್ನು ನಟಿ shobitha ಅವರ ಮದುವೆ ಫೋಟೋಗಳು ಆಗಿನ ಸಮಯದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿದ್ದವು. ಆದರೆ ನಟಿಯ ಪತಿ ಯಾರು, ಇವರು ಏನು ಕೆಲಸ ಮಾಡುತ್ತಿದ್ದಾರೆ ಎಂಬುದು ಇಂದಿಗೂ ಯಾರಿಗೂ ತಿಳಿದಿಲ್ಲ. ಆದರೆ ಮೂಲಗಳ ಪ್ರಕಾರ ನಟಿ shobithashivanna ಅವರ ಪತಿಯ ಹೆಸರು ಸುಧೀರ್ ಎಂದು ಹೇಳಲಾಗುತ್ತಿದೆ. ಸದ್ಯ ತಿಳಿದು ಬಂದಿರುವ ಮಾಹಿತಿಯ ಪ್ರಕಾರ ಇವರು ಹೈದರಾಬಾದ್ನಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಕೆಲಸ ಮಾಡುತ್ತಿದ್ದರಂತೆ. ಮದುವೆಯಾದ ನಂತರ ದಂಪತಿ ಹೈದರಾಬಾದಿನ ಗಚ್ಚಿಬೌಲಿಯಲ್ಲಿ ನೆಲೆಸಿದ್ದು, ಇದೇ ಮನೆಯಲ್ಲಿ ನಟಿ ಇದೀಗ ಆತ್ಮಹತ್ಯೆಗೆ ಶರಣಾಗಿರುವುದು ತಿಳಿದು ಬಂದಿದೆ. ಸದ್ಯ ವಿಚಾರ ತಿಳಿಯುತ್ತಿದ್ದಂತೆ ನಟಿಯ ಕುಟುಂಬದವರು ಹೈದರಾಬಾದಿಗೆ ದೌಡಾಯಿಸಿದ್ದು, ಪಾರ್ಥಿವ ಶರೀರವನ್ನ ಸಕಲೇಶ್ಪುರದಲ್ಲಿ ಅಂತ್ಯ ಸಂಸ್ಕಾರ ಮಾಡಲಾಗುವುದು ಎಂಬ ಮಾಹಿತಿ ತಿಳಿದು ಬಂದಿದೆ. ಇನ್ನು ಈ ನಟಿಯಗೆ ಯಾವುದೇ ಮಕ್ಕಳಿಲ್ಲ ಅಂತ ಹೇಳಲಾಗ್ತಿದೆ. ಈ ಬಗ್ಗೆ ನೀವೇನಂತೀರಾ? ತಪ್ಪದೆ ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮಾಡಿ.